ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ದೇಹಿ ಮೇ ಸಕಲಾನ್ ಕಾಮಾನ್ ವಾರಾಹಿ ಜಗದೀಶ್ವರಿ ನಮಸ್ತುಭ್ಯಂ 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 ನಮೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶ್ರೀಲಲಿತೆಗೆ ಸಂಬಂಧಿಸಿದಂಥ ಶ್ರೀವಿದ್ಯಾ ಉಪಾಸಕರಲ್ಲಿ ಶಾಸ್ತ್ರವು ಪ್ರಧಾನವಾಗಿ 12 ಜನರಿದ್ದಾರೆ ಅಂತ ಹೇಳುತ್ತೆ. ಅವರಲ್ಲಿ ಮನುಶ್ಚಂದ್ರ ಕುಬೇರಶ್ಚ ಲೋಪಾಮುದ್ರಾ ಚ ಮನ್ಮಥಃ ಅಗಸ್ತ್ಯರಗ್ನಿಸೂರ್ಯಶ್ಚ ಇಂದ್ರಸ್ಕಂದ ಶಿವಸ್ತಥಾ ಕ್ರೋಧಭಟ್ಟಾರಕೋ ದೇವ್ಯ ದ್ವಾದಶಾಮಿ ಉಪಾಸಕಾಃ ಅಂತ ಹೇಳಿದ್ದಾರೆ. ಅಂದರೆ ಮನು, ಚಂದ್ರ, ಕುಬೇರ, ಲೋಪಾಮುದ್ರ, ಮನ್ಮಥ, ಅಗಸ್ತ್ಯ, ಅಗ್ನಿ, ಸೂರ್ಯ, ಇಂದ್ರ, ಕುಮಾರಸ್ವಾಮಿ, ಪರಮೇಶ್ವರ ಹಾಗೂ ಕ್ರೋಧಭಟ್ಟಾರಕ ಅಂತಂದರೆ ದೂರ್ವಾಸ ಮಹಾಮುನಿಗಳು ಅಂತ. ಇವರೆಲ್ಲ ಶ್ರೀಲಲಿತೆಯ ಆರಾಧಕರು, ಶ್ರೀವಿದ್ಯಾ ಉಪಾಸಕರಾಗಿದ್ದಾರೆ ಅಂತ. ಇವರಲ್ಲಿ ಶಿವಾಂಶದಿಂದ ಅವತರಿಸಿದಂತಹ ಅತ್ರಿ ಮಹರ್ಷಿಗಳ ಸಂಜಾತರಾದಂಥ ದೂರ್ವಾಸ ಮಹಾಮುನಿಗಳು ಅಗ್ರಗಣ್ಯರಾಗಿದ್ದಾರೆ. ಇವರು ಕೇವಲ ಉಪಾಸಕರು ಮಾತ್ರವಲ್ಲದೆ ದೇವಿಗೆ ಸಂಬಂಧಿಸಿದಂಥ ಅನೇಕಾನೇಕ ಕೃತಿಗಳನ್ನು ಕೊಟ್ಟಿದ್ದಾರೆ. ತನ್ಮೂಲಕ ಶ್ರೀವಿದ್ಯಾ ರಹಸ್ಯವನ್ನ ತಮ್ಮ ಅನೇಕ ಸ್ತವಗಳಲ್ಲಿ ನಿಕ್ಷಿಪ್ತ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಒಂದು ಪ್ರಧಾನವಾದಂಥ ಕೃತಿ ಆರ್ಯಾದ್ವಿಶತಿ ಅಂತ. ಇದನ್ನೇ ಲಲಿತಾ ಸ್ತವರತ್ನ ಅಂತ ಹೇಳಿ ಕರೀತಾರೆ. 200 ಶ್ಲೋಕಗಳನ್ನು ಒಳಗೊಂಡಂಥ ಈ ವಿಶೇಷವಾದ ಕೃತಿಯಲ್ಲಿ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯು ವಾಸ ಮಾಡಬಹುದಾದಂಥ ಶ್ರೀಮನ್ನಗರ ಹೇಗಿದೆ ಅನ್ನುವುದನ್ನು ವರ್ಣನೆ ಮಾಡಿದ್ದಾರೆ. ಈ ಶ್ರೀಮನ್ನಗರವು 25 ಆವರಣಗಳಿಂದ ಕೂಡಿದೆ. ಇದರಲ್ಲಿ ಯಾವ ಪ್ರಾಕಾರ ಯಾವ ಧಾತುವಿನಿಂದ ಮಾಡಿದೆ, ಯಾವ ಆವರಣದಲ್ಲಿ ಯಾವ ಯಾವ ವನಗಳಿದ್ದಾವೆ, ಅದರ ವಿಶೇಷತೆ ಏನು, ಅಲ್ಲಿರುವಂಥ ಅಧಿಷ್ಠಾತೃ ದೇವಿ ಯಾರು, ಮತ್ತೆ ಅಲ್ಲಿರಬಹುದಾದಂಥ ಆ ದೇವತೆಯ ಉಪಾಂಗ ದೇವತೆಗಳು ಯಾರು ಮತ್ತು ಅನೇಕಾನೇಕ ಗಹನ ವಿಚಾರಗಳನ್ನು ಬ್ರಹ್ಮಜ್ಞರಾದಂಥ ದೂರ್ವಾಸ ಮಹಾಮುನಿಗಳು ತಮ್ಮ ತಪಶಕ್ತಿಯಿಂದ ದರ್ಶನ ಮಾಡಿ ಸಾಮಾನ್ಯ ಭಕ್ತರಿಗೆಲ್ಲ ಅದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಶ್ರೀಮನ್ನಗರದಲ್ಲಿ ವಾರಾಹಿದೇವಿಯ ಪ್ರಾಕಾರವನ್ನೂ ಸಹ ವರ್ಣನೆ ಮಾಡಿದ್ದಾರೆ. ಅದು 16ನೆಯ ಆವರಣ. ಈ ಭಾಗವನ್ನು ಕೇಳುವುದರಿಂದ ಅನೇಕ ಫಲಶ್ರುತಿಗಳನ್ನು ಹೇಳಿದ್ದಾರೆ.
ಯಾರು ಗೃಹ ಪ್ರವೇಶದ ದಿನದಂದು ಈ ಮಣಿದ್ವೀಪದ ವರ್ಣನೆಯನ್ನ, ಶ್ರೀಮನ್ನಗರದ ವರ್ಣನೆಯನ್ನ, ಆರ್ಯಾದ್ವಿಶತಿಯ ಸಂಪೂರ್ಣ ಪಾರಾಯಣವನ್ನು ಮಾಡಿಸ್ತಾರೋ ಅವರ ಮನೆಯಲ್ಲಿ ಐಶ್ವರ್ಯ, ಆನಂದ, ಆರೋಗ್ಯ ಎಲ್ಲವೂ ಸಹ ತುಂಬಿರುತ್ತೆ ಅಂತ. ಅಕಸ್ಮಾತಾಗಿ ವಾಸ್ತು ದೋಷಗಳೇನಾದರೂ ಇದ್ದರೆ ಅದೂ ಸಹ ನಿವಾರಣೆಯಾಗತ್ತೆ. ಮತ್ತು ಆ ಮನೆಯವರಿಗೇನಾದರೂ ಗ್ರಹ ಬಾಧೆಗಳು ಇದ್ದರೆ ಅದೂ ಸಹ ನಿವಾರಣೆಯಾಗತ್ತೆ ಅಂತ. ಇನ್ನು ಅನೇಕ ಫಲಶ್ರುತಿಗಳನ್ನು ಹೇಳಿದ್ದಾರೆ, ನಾವದನ್ನು ಕೊನೆಯಲ್ಲಿ ನೋಡೋಣ. ಹೀಗಾಗಿ ಮಹರ್ಷಿಗಳು ತಮ್ಮ ತಪಶಕ್ತಿಯಿಂದ ದರ್ಶನ ಮಾಡಿದಂಥ ಈ ಮಣಿದ್ವೀಪದ ವರ್ಣನೆಯನ್ನ ನಾವೂ ಸಹ ಅನುಭೂತಿಯಿಂದ ಮಾಡಿದ್ದೇ ಆದರೆ ಆ ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯ ಅನುಗ್ರಹವು, ಅಲ್ಲಿರಬಹುದಾದಂಥ ಅನೇಕಾನೇಕ ಆವರಣ ದೇವತೆಗಳ ಅನುಗ್ರಹವು ನಮಗೆ ಆಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ಆರ್ಯಾದ್ವಿಶತಿಯಲ್ಲಿ ದೂರ್ವಾಸ ಮಹಾಮುನಿಗಳು ವಾರಾಹಿದೇವಿಯ ಮಂತ್ರ ಯಂತ್ರಗಳ ಬಗ್ಗೆ ಸ್ವಲ್ಪ ಮಾತ್ರವೇ ವಿವರಣೆಯನ್ನು ಕೊಟ್ಟಿದ್ದಾರೆ. ಮಂತ್ರ ಯಂತ್ರಗಳಿಂದ ಆರಾಧನೆ ಮಾಡುವುದು ಕೇವಲ ಗುರು ಉಪದೇಶವನ್ನು ಹೊಂದಿದವರು ಮಾತ್ರ ಮಾಡ್ತಾರೆ. ಅದಕ್ಕೆ ವಿಶೇಷವಾದ ಕ್ರಮಗಳಿದ್ದಾವೆ. ಅದು ಸಾಧಾರಣದವರಿಗೆ ಕಠಿಣವಾದಂಥ ವಿಚಾರವಾಗಿರುತ್ತೆ. ಯಾವುದೇ ದೇವತೆಗಳನ್ನು ನಾವು ಆರಾಧನೆ ಮಾಡಬೇಕಾದರೆ ಈ ಮೂರು ಹಂತಗಳಿದ್ದಾವೆ ಅಂತ ಶಾಸ್ತ್ರ ಹೇಳುತ್ತೆ. ಅದು ಮೊದಲನೆಯದಾಗಿ ದೇವತಾ ಮಂತ್ರ, ಎರಡನೆಯದಾಗಿ ದೇವತಾ ಸಂಬಂಧವಾದಂಥ ಯಂತ್ರ, ಮೂರನೆಯದ್ದು ಆ ದೇವತೆಯ ಸಗುಣ ಸಾಕಾರ ರೂಪ ಅಂತ. ಈ ಮೂರು ಸ್ಥಾಯಿಗಳಿದ್ದಾವೆ. ಮೊದಲ ಎರಡನೆಯದು ಬಹಳ ಕಷ್ಟ. ಇನ್ನು ಮೂರನೆಯದು ಸಾಕಾರ ರೂಪದ ಪೂಜೆ, ಧ್ಯಾನ, ಉಪಾಸನೆ, ಇದೆಲ್ಲ ಸಾಮಾನ್ಯರಿಗೂ ಎಟುಕುವಂಥದ್ದು. ಇನ್ನು ಇದನ್ನೆಲ್ಲ ಮೀರಿದ್ದು ನಾಲ್ಕನೆಯದು ತುರಿಯ ಅನಿಸಿಕೊಂಡಂಥ ನಿರ್ಗುಣೋಪಾಸನೆ, ಆಕಾರವೇ ಇಲ್ಲದಂತಹ ಆ ಪರಬ್ರಹ್ಮನ ಚಿಂತನೆ. ಅದನ್ನು ಮಾಡುವಂಥದ್ದು ಬಹಳ ಕಷ್ಟ ಸಾಧ್ಯ. ಹಾಗಾಗಿ ಸಾಮಾನ್ಯದವರಿಗೆ ಶಾಸ್ತ್ರಜ್ಞರು ವಿಧಿಸಿರುವಂಥದ್ದು ಆ ದೇವಿಯ ಸಾಕಾರ ಮೂರ್ತಿಯ ಪೂಜೆ, ಹಾಗೆ ನಾಮಜಪ, ಅಷ್ಟೋತ್ತರ, ಸಹಸ್ರನಾಮ, ಸ್ತೋತ್ರವಾನ್ಮಯಗಳನ್ನು ಅನುಭೂತಿಯಿಂದ ತಿಳಿದು ಪಠಣೆ ಮಾಡುವಂಥದ್ದು, ಆ ದೇವತಾ ಸ್ವರೂಪದ ಚಿಂತನೆ, ಇದೆಲ್ಲ ಮಾಡುವುದರಿಂದ ಸಾಮಾನ್ಯ ಜನರೂ ಸಹ ವಾರಾಹಿದೇವಿಯ ಕೃಪೆಗೆ ಪಾತ್ರರಾಗಬಹುದು ಅಂತ.
ಇನ್ನು ಇಷ್ಟು ವಿಚಾರದೊಂದಿಗೆ ಈಗ ನಾವು ಶ್ರೀಮನ್ನಗರದ 25 ಪ್ರಾಕಾರಗಳಲ್ಲಿನ ಶ್ರೀ ವಾರಾಹಿದೇವಿಯು ಸ್ಥಿತಳಾಗಿರಬಹುದಾದಂತಹ 16ನೆಯ ಆವರಣದ ಪಾರಾಯಣವನ್ನು ಶ್ರದ್ಧಾ ಭಕ್ತಿಗಳಿಂದ ಪ್ರಾರಂಭವನ್ನು ಮಾಡೋಣ. ವರ್ಣನೆ ಮಾಡ್ತಾ ಇದ್ದಾರೆ ದೂರ್ವಾಸರು. ಆ ಅಮ್ಮನ ಆ 16ನೆಯ ಪ್ರಾಕಾರ ಹೇಗಿದೆ ಅಂತಂದರೆ, ಮರಕತ ಸೌಧ ಮನೋಜ್ಞಂ ದದ್ಯಾದಾಯುಂಶಿ ದಂಡನಾಥಾಯಾಹ ಅಂತ. ದಂಡನಾಥ ಎನಿಸಿದಂಥ ವಾರಾಹಿದೇವಿಯು ನೆಲೆಸಿದಂಥ ಈ ಪ್ರಾಕಾರವು ಮರಕತ ರತ್ನದಿಂದ ಕೂಡಿದೆ ಮತ್ತು ಅದು ಅತ್ಯಂತ ಮನೋಜ್ಞವಾಗಿದೆ, ಮನಸ್ಸಿಗೆ ಆಹ್ಲಾದವನ್ನು ಕೊಡುವಂಥದ್ದಾಗಿದೆ. ಇನ್ನು ಈ ಪ್ರಾಕಾರದಲ್ಲಿ ಅವರ್ಣನೀಯವಾದ ಅಸಂಖ್ಯಾತವಾದಂಥ ಸ್ವರ್ಣ ವೃಕ್ಷಗಳಿದ್ದಾವೆ ಮತ್ತು ಈ ಆವರಣದಲ್ಲಿ ನಮ್ಮ ಶರೀರವನ್ನು ನಡೆಸಬಹುದಾದಂಥ ಧಾತು ಅಭಿಮಾನಿ ದೇವಿಯರು ಇಲ್ಲಿ ಇರ್ತಾರೆ. ಡಾಕಿನಿ, ರಾಕಿನಿ, ಲಾಕಿನಿ, ಕಾಕಿನಿ, ಸಾಕಿನಿ, ಹಾಕಿನಿ, ಯಾಕಿನಿ ಅನ್ನುವಂಥ ಸಪ್ತಧಾತು ಅಭಿಮಾನಿ ದೇವಿಯರು ಈ ವಾರಾಹಿದೇವಿಯ ಪ್ರಾಕಾರದಲ್ಲಿ ಇರ್ತಾರೆ. ನೋಡಿ, ನಮ್ಮ ಶರೀರದಲ್ಲಿ ಪ್ರಧಾನವಾದದ್ದೇ ಈ ಸಪ್ತಧಾತುಗಳು. ಈ ಸಪ್ತಧಾತುಗಳು ಇಲ್ಲ ಅಂದರೆ ಮನುಷ್ಯ ಇಲ್ಲ ಅಂತ ಅರ್ಥ. ಈ ಸಪ್ತಧಾತುಗಳು ನಮ್ಮಲ್ಲಿ ಉತ್ಪತ್ತಿ ಆಗಬೇಕಾದರೆ ಅದು ಅನ್ನದ ಮೂಲದಿಂದ, ಅನ್ನ ಉತ್ಪತ್ತಿಯಾಗುವಂಥದ್ದು ಭೂಮಿಯಿಂದ. ಹೀಗಾಗಿ ವಾರಾಹಿದೇವಿಯು ಭೂತತ್ವಾಭಿಮಾನಿ ದೇವತೆ, ಅನ್ನಪ್ರದಾತಳಾಗಿದ್ದಾಳೆ. ಭೂಮಿಯಿಂದಲೇ ನಮಗೆ ಅನ್ನ ಸಿಗ್ತಾ ಇದೆ. ಆ ಅನ್ನದಿಂದಲೇ ಈ ಸಪ್ತಧಾತುಗಳು ನಿರ್ಮಾಣವಾಗಿ ನಮ್ಮದೂ ಒಂದು ಶರೀರ ಅಂತ ಇದೆ. ಹೀಗಾಗಿ ಇಂದ್ರಿಯಗಳಿಗೆ ಪಟುತ್ವವನ್ನು ಕೊಡುತ್ತಾ ನಮ್ಮಲ್ಲಿ ಗುಪ್ತರಾಗಿ ಈ ಸಪ್ತ ಧಾತು ಅಭಿಮಾನಿ ದೇವಿಯರು ಇದ್ದು ಶರೀರವನ್ನು ನಡೆಸ್ತಾ ಇದ್ದಾರೆ ಅನ್ನುವುದನ್ನು ನಾವು ತಿಳಿಯಬೇಕು. ಇನ್ನು ಈ ಪ್ರಾಕಾರದಲ್ಲಿ ಇಂದ್ರಮಣಿಯಿಂದ ಮಾಡಿದಂಥ ಅಮೋಘವಾದಂಥ ಅತ್ಯದ್ಭುತವಾದಂಥ ಮಂಟಪವಿದೆ. ಅಲ್ಲಿ 100 ರತ್ನಮಯವಾದಂಥ ಸ್ತಂಭಗಳಿದ್ದಾವೆ. ಈ ಸ್ತಂಭಗಳ ಮಧ್ಯೆ ಸ್ವರ್ಣಮಯವಾದಂಥ ಪೀಠವಿದೆ. ಇನ್ನು ಈ ಪೀಠದಲ್ಲೊಂದು ಬಂಗಾರಮಯವಾದಂಥ ಕಮಲವಿದೆ. ಆ ಕಮಲದ ಕರ್ಣಿಕೆಯಲ್ಲಿ ಒಂದು ಯಂತ್ರವಿದೆ. ಆ 5 ಆವರಣಗಳಿಂದ ಕೂಡಿದ ಯಂತ್ರದ ಮಧ್ಯದಲ್ಲಿ ಈ ವಾರಾಹಿದೇವಿಯು ವಿರಾಜಮಾನಳಾಗಿದ್ದಾಳೆ ಅಂತ. ಹೀಗಾಗಿ ಮೊದಲನೆಯದಾಗಿ ಯಂತ್ರದ ಪರಿಚಯವನ್ನು ಮಾಡಿಸ್ತಾ ಇದ್ದಾರೆ ದೂರ್ವಾಸರು. ಹೇಗಿದೆ ಆ ತಾಯಿಯ 5 ಆವರಣದಿಂದ ಕೂಡಿದಂಥ ಯಂತ್ರ ಅಥವಾ ಚಕ್ರ ಅಂತ ನೋಡುವುದಾದರೆ, ಬಿಂದು ತ್ರಿಕೋಣ ವರ್ತುಲ ಷಡ್ರಸ ವೃತ್ತ ದ್ವಯಾನ್ವಿತೆ ಚಕ್ರೇ ಸಂಚಾರಿಣಿ.
ಈ ಐದು ಆವರಣಗಳು ಪಂಚಭೂತಗಳಿಗೆ, ಪಂಚಪ್ರಾಣಗಳಿಗೆ, ಪಂಚ ಉಪಪ್ರಾಣಗಳಿಗೆ, ಪಂಚ ತನ್ಮಾತ್ರೆಗಳಿಗೆ, ಪಂಚೇಂದ್ರಿಯಗಳಿಗೆ ಸಂಕೇತ ಅಂತ ತಿಳಿಯಬೇಕು ನಾವು ಅಂತ. ಈ ಪ್ರಸಿದ್ಧವಾದ ಪಂಚ ಆವರಣಗಳೇ ವಾರಾಹಿದೇವಿಯ ಚಕ್ರವಾಗಿದೆ ಎಂದರರ್ಥವೇನು? ಈ ಪ್ರಪಂಚದಲ್ಲಿ ನಾವು ಅನುಭವಿಸುತ್ತಿರುವಂಥ ಪಂಚಭೂತ, ಪಂಚಪ್ರಾಣ, ಪಂಚ ಉಪಪ್ರಾಣ, ಪಂಚತನ್ಮಾತ್ರೆ, ಪಂಚೇಂದ್ರಿಯ ಅನ್ನುವಂಥ ಪ್ರಸಿದ್ಧವಾದ ಈ ಐದೂ ಸಹ ವಾರಾಹಿದೇವಿಯ ರಥವಾಗಿದೆ, ಚಕ್ರವಾಗಿದೆ. ಅದು ಅವಳ ಅಧೀನದಲ್ಲಿದೆ. ಪ್ರತಿಯೊಂದು ಜೀವಿಯ ಅನುಭವವೆಲ್ಲ ಈ ಐದರಿಂದಲೇ ಆಗುತ್ತಿರುವಂಥದ್ದು. ಹಾಗಾಗಿ ಆತ್ಮೀಯರೇ, ಪ್ರಪಂಚದಲ್ಲಿ ಕಾಣುವ ಈ ಪಂಚಕಗಳೇ ಅಮ್ಮನ ಪಂಚ ಆವರಣಗಳಾಗಿದೆ. ಹಾಗಾಗಿ ನಾವೆಲ್ಲರೂ ಸಹ ಈ ಆವರಣದಲ್ಲೇ ಇದ್ದೇವೆ ಅನ್ನುವುದನ್ನು ತಿಳಿಯಬೇಕು. ಇಂತಹ ಪ್ರಪಂಚವೆಂಬ ಪಂಚಾವರಣಕ್ಕೆ ಸ್ವಾಮಿನಿಯಾದಂಥ ಶ್ರೀ ವಾರಾಹಿದೇವಿಯು ಈ ಚಕ್ರದಲ್ಲಿ ಸ್ಥಿತಳಾಗಿದ್ದಾಳೆ. ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಈ ರೀತಿಯಾಗಿ ಸ್ತುತಿ ಮಾಡಿದ್ದಾರೆ. ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ ಅಂತ. ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯು ತನ್ನ ನವಾರಣವದ ಶ್ರೀಚಕ್ರದಿಂದ ಐದು ಆವರಣಗಳನ್ನು ಒಳಗೊಂಡಂಥ ಚಕ್ರವನ್ನ ವಾರಾಹಿದೇವಿಗೆ ಕೊಟ್ಟಳು ಅಂತ ಹೇಳಿ ಲಲಿತೋಪಾಖ್ಯಾನ ವರ್ಣನೆ ಮಾಡಿದೆ. ಈ ಐದೂ ಆವರಣಗಳಲ್ಲಿ ವಾರಾಹಿದೇವಿಯ ಅನೇಕ ಸ್ವರೂಪಗಳೇ ವ್ಯಾಪಿಸಿಬಿಟ್ಟಿರ್ತಾರೆ. ಅವರೆಲ್ಲರೂ ಸಹ ಆ ವಾರಾಹಿದೇವಿಯ ವಿಭೂತಿಗಳೇ ಆಗಿರ್ತಾರೆ. ಮತ್ತು ಈ ಅನೇಕ ಸ್ವರೂಪಗಳಿಂದ ಭಕ್ತರಿಗೆ ಅನೇಕ ರೂಪದ ಪ್ರಯೋಜನವನ್ನು ಕೊಡಲಿಕ್ಕಾಗಿ ಇವರೆಲ್ಲರೂ ಸಹ ಅಲ್ಲಿ ವ್ಯಕ್ತರಾಗಿರ್ತಾರೆ. ಅದರಲ್ಲಿ ಕೆಲವು ಸ್ವರೂಪವನ್ನು ದೂರ್ವಾಸ ಮಹಾಮುನಿಗಳು ಹೇಳಿದ್ದಾರೆ. ತಸ್ಯಾಹ ಪರಿತೋ ದೇವಿ ಸ್ವಪ್ನೇಶು ಉನ್ಮತ್ತ ಭೈರವಿ ಮುಖ್ಯಾಹ ಪ್ರಣಮತ ಜಂಬಿನ್ಯಾದ್ಯಾಹ ಭೈರವ ವರ್ಗಾಂಶ್ಚ ಹೇತುಕಾ ಪ್ರಮುಖಾನ್ ಅಂತ. ಈ ದೇವಿಯ ಪ್ರಾಕಾರದ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಪ್ರಮುಖವಾದ ದೇವಿಯರು ವಾಸವಾಗಿರ್ತಾರೆ. ಅವರೇ ಸ್ವಪ್ನವಾರಾಹಿ, ಉನ್ಮತ್ತ ಭೈರವಿ, ತಿರಸ್ಕರಿಣೀ ದೇವಿ ಹಾಗೂ ಕಿರಿಪದ ಅನ್ನುವಂತಹ ವಾರಾಹಿದೇವಿಯ ಸ್ವರೂಪರಾಗಿರ್ತಾರೆ ಅಂತ.
ಇನ್ನು ಇವರಲ್ಲದೆ ದುಷ್ಟ ಶಕ್ತಿಗಳನ್ನು, ಕ್ಷುದ್ರ ಶಕ್ತಿಗಳನ್ನು ವಿವಿಧ ರೀತಿಯಲ್ಲಿ ನಿಗ್ರಹ ಮಾಡುವಂಥ, ದಮನ ಮಾಡುವಂಥ ಅನೇಕ ದೇವಿಯರು ಇಲ್ಲಿದ್ದಾರೆ. ರುಂಧಿನಿ, ಜೃಂಭಿನಿ, ಅಂಧಿನಿ, ಸ್ತಂಭಿನಿ, ಮೋಹಿನಿ ಅಂತ ಹೇಳಿ. ಇದಾದ ಮೇಲೆ ಅಷ್ಟಭೈರವರು ಇಲ್ಲಿರ್ತಾರೆ, ಅಮ್ಮನ ಪರಿಚಾರಕರಾಗಿರ್ತಾರೆ. ರುರುಭೈರವ, ಅಸಿತಾಂಗ ಭೈರವ, ಕಪಾಲ ಭೈರವ, ಕಾಲಭೈರವ, ಕ್ರೋಧ ಭೈರವ, ಭೀಷಣ ಭೈರವ, ಚಂಡ ಭೈರವ, ಉನ್ಮತ್ತ ಭೈರವ ಅಂತ ಹೇಳಿ. ಇನ್ನು ಕೊನೆಯದಾಗಿ ಹೇತುಕ ಪ್ರಮುಖಾನ್ ಅಂತ ಹೇಳಿದ್ದಾರೆ. ಹೇತುಕ ದೇವತೆಗಳು ಅನ್ನುವಂಥ 10 ಮಂದಿ ಇದ್ದಾರೆ ಅಂತ ಹೇಳಿ ಶಾಸ್ತ್ರಕಾರರು ಹೇಳ್ತಾರೆ. ಅವರನ್ನ ಒಮ್ಮೆ ಸ್ಮರಣೆ ಮಾಡುವುದಾದರೆ ಹೇತುಕ, ತ್ರಿಪುರಾರಿ, ಅಗ್ನಿಭೈರವ, ಯಮಜಿಹ್ವ, ಏಕಪಾದ, ಕಾಲ, ಕರಾಲ, ಭೀಮರೂಪ, ಹಾಟಕೇಶ, ಅಚಲ ಅನ್ನುವಂಥ 10 ಮಂದಿ ಹೇತುಕರೇ ಮೊದಲಾದಂಥ ದಿವ್ಯ ಶಕ್ತಿಗಳು ಈ ಅಮ್ಮನ ಆವರಣದಲ್ಲಿ ಸ್ಥಿತರಾಗಿರ್ತಾರೆ. ಇವರೆಲ್ಲರೂ ಮಹಾಮಹಾಬಲರಾಗಿದ್ದಾರೆ. ಇವರೆಲ್ಲರ ಅನುಗ್ರಹ ಇರುವುದರಿಂದಲೇ ದುಷ್ಟ ನಿಗ್ರಹವಾಗ್ತಾ ಇದೆ, ಶತ್ರು ದಮನವಾಗ್ತಾ ಇದೆ ಅನ್ನುವುದನ್ನು ತಿಳಿಯಬೇಕು. ಇನ್ನು ಈ ವಾರಾಹಿ ದೇವಿಗೆ ಸಂಬಂಧಿಸಿದಂಥ ಮಂತ್ರವನ್ನು ಹೇಳ್ತಾ ಇದ್ದಾರೆ. ಸಂಚಾರಿಣಿ ದಶೋತ್ತರ ಶತಾರಣ ಮನು ರಾಜಕಮಲ ಕಲಹಂಸಿ ಅಂತ ಸುಂದರವಾದ ಚಿಂತನೆಯನ್ನು ಹೇಳಿದ್ದಾರೆ. ನೋಡಿ, ಇಲ್ಲಿ ದಶೋತ್ತರ ಶತಾರಣ ಅಂತ ಹೇಳಿದ್ದಾರೆ. ದಶೋತ್ತರ ಶತಾರಣ ಅಂದರೆ 110 ಅಂತ, ಮನು ಅಂದರೆ ಮಂತ್ರ ಅಂತ. ಹೀಗಾಗಿ 110 ಮಂತ್ರಗಳಿಂದ ಕೂಡಿದಂತಹ ಕಮಲದಲ್ಲಿ ವಿಹರಿಸುತ್ತಿರುವಂತಹ ಹಂಸಸ್ವರೂಪಿಣಿ ಈ ವಾರಾಹಿದೇವಿ ಅನ್ನುವಂಥ ಸುಂದರವಾದ ವಿವರಣೆಯನ್ನು ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ಮಂತ್ರಗಳು ಹಾಗೂ ಯಂತ್ರದ ಮೂಲಕ ಅಮ್ಮನನ್ನು ಆರಾಧನೆ ಮಾಡುವಂಥದ್ದು ಸಾಮಾನ್ಯರಿಗೆ ಕಷ್ಟವಾಗಬಹುದು. ಏಕೆಂದರೆ ಅದೆಲ್ಲ ಕ್ರಮವನ್ನು ತಿಳಿದು ಗುರು ಉಪದೇಶವಿದ್ದು ಮಾಡುವಂಥ ಪ್ರಕ್ರಿಯೆಗಳು. ಹಾಗಾಗಿ ಮುಂದೆ ದೂರ್ವಾಸ ಮಹಾಮುನಿಗಳು ನಮಗೆಲ್ಲ ಇಷ್ಟವಾಗುವಂತಹ ಅಮ್ಮ ವಾರಾಹಿದೇವಿಯ ದಿವ್ಯ ಮಂಗಳ ವಿಗ್ರಹ, ಅಂದರೆ ಅಮ್ಮನ ಸಾಕಾರ ರೂಪದ ವರ್ಣನೆಯನ್ನ ಕಣ್ಣಿಗೆ ಕಟ್ಟುವಂತೆ ಅತ್ಯದ್ಭುತವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಈ ಧ್ಯಾನ ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಅನುಭೂತಿಯಿಂದ ಭಾವಶುದ್ಧರಾಗಿ ಹೇಳಿದ್ದೇ ಆದರೆ ಆ ವಾರಾಹಿದೇವಿ ಅನುಗ್ರಹವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಹೇಳ್ತಾ ನಾವು ಸಹ ಆ ಧ್ಯಾನ ಶ್ಲೋಕವನ್ನು ಒಮ್ಮೆ ಸ್ಮರಣೆಯನ್ನು ಮಾಡೋಣ.
ಕೋಲವದನ ಕುಶೇಷಯನಯನ ಕೋಕಾರಿ ಮಂಡಿತ ಶಿಖಂಡ ಸಂತಪ್ತ ಕಾಂಚನಾಭ ಸಂಧ್ಯಾರುಣಚೇಲ ಸಂವೃತ ನಿತಂಬ ಹಲ ಮುಸಲ ಶಂಖ ಚಕ್ರಾಂಕುಶ ಪಾಶಾಭಯ ವರಸ್ಫುರಿತ ಹಸ್ತ ಕೂಲಂಕಷಾನುಕಂಪ ಕುಂಕುಮ ಜಂಬಾರಿತ ಸ್ತನಾಭೋಗ ದೂರ್ತಾನಾಮಾತಿ ದೂರ ವಾರ್ತಾ ಶೇಷಾವಲಗ್ನ ಕಮನೀಯ ಆರ್ತಾಳಿ ಶುಭದಾತ್ರಿ ವಾರ್ತಾಳಿ ಭವತು ವಾಂಛಿತಾರ್ಥಾಯ ಅಂತ. ನೋಡಿ, ಈ ವಿವರಣೆಯಲ್ಲಿ ಅಮ್ಮನ ಸ್ವರೂಪ ಹೇಗಿದೆ ಅಂತ ನಾವು ಒಮ್ಮೆ ನೋಡುವುದಾದರೆ, ಕೋಲವದನ, ಅಮ್ಮ ನೀನು ವರಾಹವದನಳಾಗಿದ್ದೀಯ. ಕುಶೇಷಯ ನಯನ, ಪದ್ಮದಂತಹ ನೇತ್ರಗಳಿಂದ ಪ್ರಕಾಶಮಾನವಾಗಿ ಇರುವಂಥವಳು. ಕೋಕಾರಿ ಮಂಡಿತ ಶಿಖಂಡ, ನಿನ್ನ ಕಿರೀಟದಲ್ಲಿ ಚಂದ್ರರೇಖೆಯನ್ನ ಧಾರಣೆ ಮಾಡಿದ್ದೀಯ. ಸಂತಪ್ತ ಕಾಂಚನಾಭ, ಜಗನ್ಮಾತೆ ನೀಲವರ್ಣದ ಕಾಂತಿಯಿಂದ ಅವಳ ಶರೀರ ಕೂಡಿದ್ದರೂ ಸಹ ಅದು ಬಂಗಾರ ವರ್ಣದಿಂದ ಹೊಳೆಯುತ್ತಿದೆಯಂತೆ. ಸಂಧ್ಯಾರುಣಚೇಲ ಸಂವೃತ ನಿತಂಬ, ಸಂಧ್ಯಾಕಾಲದ ಅರುಣವರ್ಣದಂತಹ ವಸ್ತ್ರಗಳನ್ನು ಧಾರಣೆ ಮಾಡಿ ಶೋಭಾಯಮಾನವಾಗಿ ಕಾಣ್ತಾ ಇದ್ದಾಳೆ. ಇಂತಹ ಶ್ರೀ ವಾರಾಹಿ ದೇವಿಯು ಅಷ್ಟಭುಜಗಳಿಂದ ದರ್ಶನ ಕೊಡ್ತಾ ಇದ್ದಾಳೆ. ಆ ಅಷ್ಟಭುಜಗಳಲ್ಲಿ ಏನೆಲ್ಲ ಧಾರಣೆ ಮಾಡಿದ್ದಾಳೆ ಅಂತಂದರೆ ಹಲ, ಮುಸಲ, ಶಂಖ, ಚಕ್ರ, ಪಾಶ, ಅಂಕುಶ, ಅಭಯ, ವರದ ಹಸ್ತಗಳಿಂದ ಕೂಡಿದ್ದಾಳೆ ಅಂತ. ಕೂಲಂಕಷಾನುಕಂಪ, ಮೈತುಂಬಿ ಪ್ರವಾಹದಂತೆ ನದಿಯ ನೀರು ಹೇಗೆ ಹರಿದು ಹೋಗ್ತಾ ಇದೆಯೋ ಹಾಗೆ ಅಮ್ಮನ ದಯೆ ಅನ್ನುವಂಥದ್ದು ಭಕ್ತರ ಮೇಲೆ ಮಿತಿ ಇಲ್ಲದೆ ಪರಿಪೂರ್ಣವಾಗಿ ಇದೆ ಅನ್ನುವಂಥ ಅರ್ಥವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಕುಂಕುಮ ಜಂಬಾರಿತ ಸ್ತನಾಭೋಗ, ಸಂಪೂರ್ಣ ಸಾಮುದ್ರಿಕ ಲಕ್ಷಣಗಳಿಂದ ಸುಂದರಳಾಗಿ ತಾಯಿ ಕಂಗೊಳಿಸ್ತಾ ಇದ್ದಾಳೆ. ದೂರ್ತಾ ನಾಮಾತಿ ದೂರ, ದೂರ್ತರಿಗೆ, ದುಷ್ಟ ಬುದ್ಧಿ ಇರುವಂತಹ ಅವರಿಗೆ, ಸಮಾಜ ಘಾತುಕರಿಗೆ ಆ ಜಗನ್ಮಾತೆ ಅತಿ ದೂರಳಾಗಿರ್ತಾಳೆ, ಭಕ್ತರಿಗೆ ಅತ್ಯಂತ ಹತ್ತಿರದಲ್ಲಿರ್ತಾಳೆ. ತದ್ದೂರೇ ತದ್ವಂತಿಕೆ ಅಂತ ಹೇಳಿ ಉಪನಿಷತ್ತುಗಳು ಹೇಳುತ್ತೆ. ವಾರ್ತಾ ಶೇಷಾವಲಗ್ನ ಕಮನೀಯ, ಅತ್ಯಂತ ಸಣ್ಣದಾದ ನಡುವುಳ್ಳಂಥ ಸ್ವರೂಪಳಾಗಿದ್ದಾಳೆ ಅಮ್ಮ. ಆರ್ತಾಳಿ ಶುಭದಾತ್ರಿ, ಯಾರು ಆರ್ತಿಯಿಂದ ಅಮ್ಮನನ್ನು ಪ್ರಾರ್ಥನೆ ಮಾಡ್ತಾರೋ ಅವರಿಗೆ ಶುಭ ಫಲಗಳನ್ನು ಕೊಡ್ತಾಳೆ. ವಾರ್ತಾಳಿ ತುಂಬ ಸುಂದರವಾದಂಥ ಅರ್ಥಪೂರ್ಣವಾದ ನಾಮ.
ಅಮ್ಮ ಜೀವನೋಪಾಯಿನಿಯಾಗಿದ್ದಾಳೆ ನಮಗೆ. ವಾರ್ತಾ ಅಂದರೆ ಜೀವಿಕಾ ಅಂತ. ಹೀಗಾಗಿ ನಮಗೆ ನಮ್ಮ ಬದುಕಿಗೆ ಬೇಕಾದಂಥದ್ದು ಪ್ರಧಾನವಾದಂಥದ್ದು ಅನ್ನ. ಹಾಗಾಗಿ ಈ ಅನ್ನವನ್ನು ಕೊಡುವಂತಹ ಪ್ರಧಾನವಾದ ದೇವತೆ ವಾರಾಹಿದೇವಿ. ಹಾಗಾಗಿ ಅವಳ ಕೈನಲ್ಲಿ ಹಲಮುಸಲಗಳನ್ನು ಹಿಡಿದಿದ್ದಾಳೆ. ಈ ಹಲಮುಸಲಗಳು ಬಂದದ್ದು ಲಲಿತಾದೇವಿ ತನ್ನ ಆಜ್ಞಾಚಕ್ರದಿಂದ ಕೊಟ್ಟಿದ್ದು ಅಂತ ಹೇಳಿ ಲಲಿತೋಪಾಖ್ಯಾನ ಹೇಳುತ್ತೆ. ಹೀಗಾಗಿ ಹಲ ಅನ್ನುವಂಥದ್ದು ಅನ್ನವನ್ನ ಧಾನ್ಯವನ್ನ ಉತ್ಪತ್ತಿ ಮಾಡಲಿಕ್ಕೆ ಬೇಕಾಗಿರಬಹುದಾದಂಥ ಒಂದು ವಿಶೇಷವಾದಂಥ ಸಾಧನ. ಇನ್ನು ಮುಸಲ ಧಾನ್ಯ ದವಸಗಳು ಬಂದಾಗ ಅದನ್ನು ಶುದ್ಧಿ ಮಾಡಿ ನಾವು ಉಪಯೋಗಿಸಲಿಕ್ಕೆ ಬೇಕಾದಂಥದ್ದು ಒಂದು ಪ್ರಧಾನವಾದ ಸಾಧನ. ಹೀಗಾಗಿ ಈ ಎರಡೂ ಅವಳ ಕೈನಲ್ಲಿದೆ ಅಂದರೆ ತಾನು ಅನ್ನಪ್ರದಾತಳು, ಭೂತತ್ವದ ಅಭಿಮಾನಿ ದೇವತೆ ಎನ್ನುವುದನ್ನು ಮತ್ತೆ ಮತ್ತೆ ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತ. ಇಂತಹ ವಾರ್ತಾಳಿ ಎನಿಸಿದಂಥ ದೇವಿಯು ನಮಗೆ ಭವತು ವಾಂಛಿತಾರ್ಥಾಯ, ನಮ್ಮೆಲ್ಲ ವಿಧವಾದಂಥ ಅಭೀಷ್ಟಗಳನ್ನು ಆ ಜಗನ್ಮಾತೆ ಕೊಟ್ಟು ಅನುಗ್ರಹ ಮಾಡಲಿ ಅಂತ ಹೇಳಿ ದೂರ್ವಾಸ ಮಹಾಮುನಿಗಳು ತಾವು ತಮ್ಮ ತಪಶಕ್ತಿಯಿಂದ ದರ್ಶನ ಮಾಡಿದಂಥ ಮಣಿದ್ವೀಪದ ವರ್ಣನೆಯನ್ನು ಈ 16ನೆಯ ಪ್ರಾಕಾರ ವಾರಾಹಿದೇವಿ ಇರಬಹುದಾದಂಥ ಈ ವಿಶೇಷವಾದ ಪ್ರಾಕಾರವನ್ನು ಸ್ವಲ್ಪ ಮಾತ್ರವೇ ನಾವು ಚಿಂತನೆ ಮಾಡಿದ್ದೇವೆ. ಯಾರೆಲ್ಲ ಈ ವರ್ಣನೆಯನ್ನು ಸದಾಕಾಲವೂ ಮನನ ಮಾಡ್ತಾರೋ, ಪಾರಾಯಣ ಮಾಡ್ತಾರೋ ಅವರಿಗೆಲ್ಲರಿಗೂ ಸಹ ಶ್ರೀ ವಾರಾಹಿದೇವಿಯ ಸಂಪೂರ್ಣ ರಕ್ಷಣೆ ಇದ್ದೇ ಇರುತ್ತೆ. ಆ ಭಕ್ತರಿಗೆ ಅನ್ನಕ್ಕೆ ಕೊರತೆ ಇರೋದಿಲ್ಲ, ಆ ಭಕ್ತರಿಗೆ ಶತ್ರುಗಳ ಭಯ ಅನ್ನುವಂಥದ್ದು ಇರೋದಿಲ್ಲ. ಯಾಕೆಂದರೆ ಇವಳು ರಕ್ಷಣಾ ಶಕ್ತಿ, ಶತ್ರು ದಮನ ಶಕ್ತಿ ಮತ್ತು ಎಲ್ಲ ವಿಧವಾದಂಥ ಆಭಿಚಾರಿಕ ಕ್ಷುದ್ರ ಶಕ್ತಿಗಳನ್ನು ನಿರ್ಮೂಲನ ಮಾಡುವಂಥವಳು, ಆರೋಗ್ಯ ಪ್ರದಾತಳು, ಭಕ್ತರ ಎಲ್ಲ ವಿಧವಾದ ಅಭೀಷ್ಟಗಳನ್ನು ನೆರವೇರಿಸಿಕೊಡುವಂಥವಳಾಗಿದ್ದಾಳೆ. ಹೀಗಾಗಿ ಇಂತಹ ವಾರಾಹಿದೇವಿಯನ್ನು ನಾವೂ ಸಹ ಶ್ರದ್ಧಾ ಭಕ್ತಿಗಳಿಂದ ಪ್ರಾರ್ಥನೆಯನ್ನು ಮಾಡುತ್ತಾ ಈ ವಿಚಾರಕ್ಕೆ ಮಂಗಳವನ್ನು ಹೇಳೋಣ. ಎಲ್ಲರಿಗೂ ನಮಸ್ಕಾರಗಳು.